ಜನರ ಮನೆ ಬಾಗಿಲಿಗೆ ತಲುಪಲಿದೆ ಈ ಖಾತಾ. ಜುಲೈ ಒಂದರಿಂದಲೇ ಈ ಒಂದು ಯೋಜನೆ ಜಾರಿ. ಇದರ ಬಗ್ಗೆ ಪೋಸ್ಟ್ ಮಾಡುವ ಮುಖಾಂತರ ಡಿ ಕೆ she Shivakumar ಅವರು ಇವಾಗ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದು, ರಾಜ್ಯ ಸರ್ಕಾರದಿಂದ ಆಸ್ತಿಯ ಮಾಲೀಕರಿಗೆ ತಮ್ಮ ದಾಖಲೆಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಲು, ತಾಂತ್ರಿಕವಾಗಿ ನೆರವು ನೀಡಲು ಹಾಗೂ ಅಗತ್ಯ ಡಿಜಿಟಲ್ ದಾಖಲೆಗಳನ್ನು ಹೊಂದಲು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಜುಲೈ ಒಂದರಿಂದ ಜನರ ಮನೆ ಬಾಗಿಲಿಗೆ ಈ ಖಾತಾ ವಿತರಣೆಯನ್ನು ಮಾಡಲಾಗುವುದು ಅಂತ ಸರ್ಕಾರವು ಇವಾಗ ಮುಂದಾಗಿರುವಂಥದ್ದು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಈಗಾಗಲೇ ಈ ಖಾತಾವನ್ನು ಪಡೆಯುವುದನ್ನು ಕಡ್ಡಾಯ ಮಾಡಲಾಗಿದ್ದು, ಗ್ರಾಮೀಣ ಭಾಗದಲ್ಲಿ ಆಸ್ತಿಯ ಮಾಲೀಕರಿಗೆ ಈ ಸ್ವತ್ತು ದಾಖಲೆಯನ್ನು ನೀಡುವ ರೀತಿಯಲ್ಲಿ ನಗರ ಪ್ರದೇಶದ ಮಾಲೀಕರಿಗೂ ಕೂಡ ಈ ಖಾತಾವನ್ನು ನೀಡಲಾಗುವುದು ಅಂತ ಸರ್ಕಾರವು ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಹಾಗಾದರೆ ಈ ಖಾತಾವನ್ನು ಪಡೆಯಲು ಅರ್ಜಿದಾರರು ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ಈ ಖಾತಾ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ, ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಇವಾಗಲೇ ಸದ್ಯದ ಮಟ್ಟಿಗೆ ಐದು ಲಕ್ಷ ಜನರು ಈ ಒಂದು ಈ ಖಾತಾವನ್ನ ಮಾಡಿಸಿದ್ದಾರೆ. ಇನ್ನು ಬಾಕಿ ಇರುವಂತಹ ಇಪ್ಪತ್ತು ಲಕ್ಷ ಆಸ್ತಿಗಳ ದಾಖಲೆಗಳನ್ನ ಅಪ್ಲೋಡ್ ಮಾಡುವಂತ ಬಾಕಿ ಇರುವ ಕಾರಣ ಜುಲೈ ಒಂದರಿಂದಲೇ ಈ ಖಾತಾವನ್ನ ಮಾಡಿಸುವಂತಹ ಕೆಲಸವನ್ನ ಸರ್ಕಾರವು ಮುಂದಾಗಿರುವಂತದ್ದು. ಈ ಖಾತಾವನ್ನ ಮಾಡಿಸುವಂತಹ ಪ್ರಯೋಜನ ಏನಂತಂದ್ರೆ, ಈ ಖಾತಾ ಪಡೆಯುವುದರಿಂದ ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಂಗಳೂರಿನಂತಹ ನಗರಗಳಲ್ಲಿ ಆಸ್ತಿ ಮಾಲೀಕರಿಗೆ ವಿವಿಧ ರೀತಿಯಿಂದ ಪ್ರಯೋಜನಗಳು ಕೂಡ ಇಲ್ಲಿ ಆಗುವಂತದ್ದು. ಈ ಖಾತಾವು ಆಸ್ತಿಯ ಒಡೆತನ ಮತ್ತು ಇತರ ವಿವರಗಳ ಡಿಜಿಟಲ್ ದಾಖಲೆಯಾಗಿದ್ದು, ತಮ್ಮ ಒಂದು ಆಸ್ತಿಯನ್ನ ಸುರಕ್ಷಿತವಾಗಿ ನಿಮ್ಮ ಹೆಸರಿನಲ್ಲಿ ಇಟ್ಟುಕೊಳ್ಳಲು ಇದೊಂದು ತುಂಬಾನೇ ಉಪಯುಕ್ತವಾಗಿರುವಂತದ್ದು. ಹಾಗಾದ್ರೆ ಈ ಖಾತಾ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು ಹೇಗೆ ಅಂತಂದ್ರೆ, ಸಾರ್ವಜನಿಕರು ಅಂತಿಮ ಈ ಖಾತಾವನ್ನು ಪಡೆಯಲು ತಮ್ಮ ಮನೆಯಲ್ಲೇ ಇದ್ದು ಆನ್ಲೈನ್ ಮೂಲಕ ಅಧಿಕೃತ ಜಾಲತಾಣವಾಗಿರುವಂತಹ ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಖಾತಾ ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ ಈ ಒಂದು ಅಪ್ಲಿಕೇಶನ್ ಅನ್ನು ಹಾಕುವ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಎರಡನೇದಾಗಿ, ಅಧಿಕೃತ ವೆಬ್ಸೈಟ್ ಅನ್ನು ಪ್ರವೇಶ ಮಾಡಿದ ಬಳಿಕ ಈ ಪೇಜ್ನಲ್ಲಿ ಲಾಗಿನ್ ಕಾಲಮ್ ಅನ್ನು ನೀವು ಅಲ್ಲಿ ಮೊಬೈಲ್ನಲ್ಲಿ ಕಾಣಬಹುದಾಗಿದೆ. ಅಲ್ಲಿ ನಿಮ್ಮ ಒಂದು ನಂಬರನ್ನು ಹಾಕುವ ಮುಖಾಂತರ ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಲಾಗಿನ್ ಮಾಡುವ ಮುಖಾಂತರ ಬಟನ್ ಅನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ತದನಂತರದಲ್ಲಿ ಈ ಪೇಜ್ನಲ್ಲಿ ಎಡಬದಿಯಲ್ಲಿ ತೋರಿಸುವ ಈ ಖಾತಾ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಎಲ್ಲ ವಾರ್ಡ್ ಹೆಸರು ತೋರಿಸುತ್ತದೆ. ಇಲ್ಲಿ ನಿಮ್ಮ ವಾರ್ಡ್ ಅನ್ನು ಹುಡುಕಿ ಬಳಿಕ ನಂತರದ ಪೇಜ್ನಲ್ಲಿ ನಿಮ್ಮ ಹೆಸರನ್ನು ಸರ್ಚ್ ಮಾಡಿ ಮುಂದುವರಿಬೇಕಾಗುತ್ತೆ. ನಾಲ್ಕನೇದಾಗಿ, ಮೇಲಿನ ಹಂತಗಳನ್ನು ಪೂರ್ಣಗೊಳಿಸಿದ ನಂತರ ಸಬ್ಮಿಟ್ ಇನ್ಫಾರ್ಮೇಷನ್ ಫಾರ್ ಈ ಖಾತಾ ಅಂತ ಬರುತ್ತೆ. ಕಾಲಮ್ನಲ್ಲಿ ಕೆಳಗೆ ತೋರಿಸುವ ಕ್ಲಿಕ್ here ಅಂತ ಬಟನ್ ಅಂತ ಕಾಣ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಎಲ್ಲ ವಿವರಗಳನ್ನು ಭರ್ತಿ ಮಾಡಿ ಕೊನೆಯಲ್ಲಿ ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನಿಮಗೆ ಒಂದು ವೇಳೆ ಮೊಬೈಲಲ್ಲಿ ಏನಾದರೂ ಅರ್ಜಿ ಸಲ್ಲಿಸಲು ಗೊತ್ತಾಗಲಿಲ್ಲ ಅಂತಂದ್ರೆ ನಿಮ್ಮ ಒಂದು ಹತ್ತಿರದ ಆನ್ಲೈನ್ ಸೆಂಟರ್ ಮುಖಾಂತರ ಕೂಡ ಈ ಖಾತಾಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗಾದರೆ ಈ ಖಾತಾವನ್ನು ಮಾಡಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದ್ರೆ, ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್, ಆಸ್ತಿ ತೆರಿಗೆ ಎಸ್ ಎಸ್ ಎನ್ ಸಂಖ್ಯೆ ಬೇಕಾಗುತ್ತೆ, ಮಾರಾಟ ಅಥವಾ ನೋಂದಣಿ ಪತ್ರ ಬೇಕಾಗುತ್ತೆ, ಆಸ್ತಿಯ ಜಿ ಪಿ ಎಸ್ ಸ್ಥಳ ಬೇಕಾಗುತ್ತೆ, ಜೊತೆಗೆ ಮಾಲೀಕರು ನಿಂತಿರುವಂತಹ ಒಂದು ಚಿತ್ರದ ಒಂದು ಫೋಟೋ ಕೂಡ ಬೇಕಾಗುತ್ತೆ, ಜೊತೆಗೆ ಕ್ರಯ ಪತ್ರ ಕೂಡ ಬೇಕಾಗುತ್ತೆ, ವಿಭಾಗ ಪತ್ರವೂ ಕೂಡ ಬೇಕಾಗುತ್ತೆ, ಜೊತೆಗೆ ಮೊಬೈಲ್ ನಂಬರ್ ಕೂಡ ಅಗತ್ಯವಾಗಿರುವಂಥದ್ದು. ಇದಿಷ್ಟು ಇವಾಗ ಈ ಖಾತಾ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ತಿಳಿಸಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳನ್ನ ತರ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋ ಪೇಜ್ನ ಫಾಲೋ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.